ಸಾವಿತ್ರಿ, ಅವನ ವಿಷಯವನ್ನು ಹೇಗೆ ಹೇಳಲಿ, ಏನಂತ ಹೇಳಲಿ ಸಾವಿತ್ರಿ ನಾನು?
ಏನಾಗ್ರಿ, ನನ್ ಮಗ ಅಶೋಕ ನನ್ನ ನೋಡೋದಕ್ ಬರ್ಲಿಲ್ವೇನ್ರಿ?
ಸಾವಿತ್ರಿ, ಅವನ ಹೃದಯ ಕಲ್ಲಾಗಿ ಹೋಗಿದೆ ಸಾವಿತ್ರಿ. ಇವತ್ತಿಗೆ ನಮ್ಮ ಎಲ್ಲ ಮಕ್ಕಳು ಸತ್ತು ಹೋದವು ಎಂದು ತಿಳಿದುಕೋ ಸಾವಿತ್ರಿ, ಸತ್ತು ಹೋದವು ಎಂದು ತಿಳಿದುಕೋ.
ರೀ, ಏನ್ ಹೇಳ್ತಾ ಇದ್ದೀರಾ ನೀವು? ಅವನ ತಾಯಿ ಸಾವಿನ ಅಂಚಿನಲ್ಲಿದ್ರು ಕೂಡ ತನ್ನ ತಾಯಿ ಮುಖವನ್ನ ನೋಡೋದಕ್ಕೆ ಅಶೋಕ ಬರ್ಲಿಲ್ವೇನ್ರಿ?
ಸಾವಿತ್ರಿ, ಅವನಾಡಿದ ಮಾತು, ಅವನ ವೇದನೆ, ಅವನ ಹೃದಯ ಎಲ್ಲ ಕಲ್ಲಾಗಿ ಬಿಟ್ಟಿದೆ ಸಾವಿತ್ರಿ, ಕಲ್ಲಾಗಿ. ಎಷ್ಟು ನಾನು ಕೈ ಮುಗಿದು ಕಾಲು ಹಿಡಿದು ಕೇಳಿದರೆ ನೀನು ಸತ್ತು ಹೋಗಲಿ ಎಂದು ಶಾಪಗೈದನು ಸಾವಿತ್ರಿ, ಶಾಪಗೈದನು. ನೀನು ಅಂತ ಮಕ್ಕಳನ್ನು ಹಡೆಯದೆ ಬಂಜೆಯಾಗಿದ್ದರೆ ಎಷ್ಟೋ ನನಗೆ ಸಂತೋಷವಾಗುತ್ತಿತ್ತು ಸಾವಿತ್ರಿ, ಸಂತೋಷವಾಗುತ್ತಿತ್ತು. ಮಕ್ಕಳಿದ್ದರೂ ನಾವು ಪರದೇಶಿಗಳಾದಿವಲ್ಲಿ ಸಾವಿತ್ರಿ, ಪರದೇಶಿಗಳ.
ಅಮ್ಮ,
ಸಾವಿತ್ರಿ, ಸಾವಿತ್ರಿ, ಭಿಕ್ಷೆ ಬೇಡಿ ನಿನಗೋಸ್ಕರವಾಗಿ ಔಷಧ ತಂದಿದ್ದೇನೆ, ಕುಡಿ ಹೇಳು ಸಾವಿತ್ರಿ.
ಬೇಡ, ನನಗ್ಯಾವುದು ಬೇಕಾಗಿಲ್ಲ, ನನಗೆ ಯಾವ ಔಷಧಿನೂ ಬೇಕಾಗಿಲ್ಲ ಅಂದ್ರೆ ಅವರು ಬರ್ದ್ರು ಅಷ್ಟೇ, ಬರದೇ ಇದ್ರು ನಮ್ಮ ಮಕ್ಕಳೇ ಅಲ್ವೇನ್ರಿ, ನಮ್ಮ ಮಕ್ಕಳೇ ಅಲ್.
ಏನ್ ಹೇಳ್ತಾ ಇದ್ಯಾ ಸಾವಿತ್ರಿ ನೀನು?
ಹೌದ್ರಿ, ಇದು ನಾವು ಪಡೆದುಕೊಂಡು ಬಂದ ಭೋಗ ಅಂತ ತಿಳಿದುಕೊಳ್ಬೇಕು. ಏನು ಅಂದ್ರೆ ನನಗ್ ತುಂಬಾ ಬಾಯಾರಿಕೆ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ನೀರ್ ಕೊಡ್ತೀರಾ ಅಂದ್ರೆ?
ನೀರು ತರುತ್ತೇನೆ ಸಾವಿತ್ರಿ.